Beyond Headlines ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತ ಪಾಕ್ ಸಂಘರ್ಷ ಬೆನ್ನಲ್ಲೇ ಇವರ ವಿಡಿಯೋ ವೈರಲ್ ಆಗಿದೆ. ಯಾವುದೇ ಶಸ್ತ್ರಾಸ್ತ್ರ ಹಿಡಿದಿಲ್ಲ, ಹಿಂಸಾಚಾರವನ್ನು ಮಾಡಿಸಿಲ್ಲ. ಆದರೂ ಪಾಕ್ಗೆ ಇವರು ಅಂದ್ರೆ ನಡುಕ ಯಾಕೆ ಗೊತ್ತಾ? ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಭಾರತದ ವಿರುದ್ಧ ಪ್ರತಿಯೊಂದಕ್ಕೂ ಕುತಂತ್ರ ಮಾಡುವ ಪಾಕಿಸ್ತಾನ ತನ್ನದೇ ಹೊಟ್ಟೆಯೊಳಗೆ ತಡೆದುಕೊಳ್ಳಲಾಗದ ನೋವುಗಳನ್ನು ತಿಂತಾ ಇದೆ. ಅಷ್ಟಿದ್ದು ಭಾರತಕ್ಕೆ ಗೊಡ್ಡು ಬೆದರಿಕೆ, ಭಾರತದ ವಿರುದ್ಧ ಅಪಪ್ರಚಾರದಂತಹ ಪಿತೂರಿಗಳನ್ನ ಮಾಡೋದನ್ನ ನಿಲ್ಲಿಸಿಲ್ಲ. ಹುಟ್ಟುಗುಣ ಸುಟ್ಟರೂ ಹೋಗಲ್ಲ ಅನ್ನೋ ಹಾಗೆ. ವಿಷಯ ಅದಲ್ಲ, ಪಾಕ್ನಲ್ಲಿ ಹೊತ್ತಿರೋ ಆಂತರಿಕ ಬೆಂಕಿ ದಿನದಿಂದ ದಿನಕ್ಕೆ ಹೊತ್ತಿ ಉರಿತಾ ಇದೆ. ಅದಕ್ಕೆ ಕಾರಣ balochistan. balochistan ಪಾಕಿಸ್ತಾನದ ಒಂದು ಭಾಗ. ಆದರೆ ಇಲ್ಲಿಗೆ ಬರಲು ಪಾಕಿಸ್ತಾನಿ ನಾಯಕರು ಇರಲಿ, ಸೈನಿಕರು ಸಹ ಹಿಂಜರಿತಾರೆ. ಕೆಲವು ವರ್ಷಗಳಿಂದ ಬಲೂಚ್ ಲಿಬರೇಷನ್ ಆರ್ಮಿ ಪಾಕ್ ಸರ್ಕಾರದ ವಿರುದ್ಧ ನಡೆಸ್ತಾ ಇರೋ ಚಳವಳಿ ಇಷ್ಟಕ್ಕೆಲ್ಲ ಕಾರಣ. ಅವರ ಹೋರಾಟ ಎಷ್ಟು ಉಗ್ರ ಮತ್ತು ತೀವ್ರವಾಗಿದೆ ಅಂದರೆ ಪಾಕ್ ಸೇನೆಯೇ ಗಡಗಡ ನಡುಗ್ತಾ ಇದೆ. ಅಷ್ಟರ ಮಟ್ಟಿಗೆ ಪಾಕ್ ಸೇನೆಗೆ ಬಲೂಚ್ ನಾಯಕರು ಮರೆಯಲಾಗದ ಪೆಟ್ಟು ಕೊಡ್ತಿದ್ದಾರೆ. ಅದೇನೇ ಇರಲಿ, ಈಗ ಬಲೂಚ್ನಲ್ಲಿ ಇರುವ ಓರ್ವ ಯುವತಿ ಬಗ್ಗೆ ತಿಳಿದುಕೊಳ್ಳೋಣ. ಇವರು ಇಂದಿಗೂ ಯಾವುದೇ ಶಸ್ತ್ರಾಸ್ತ್ರ ಹಿಡಿದಿಲ್ಲ. ಅವರ ಬೆಂಬಲಿಗರೂ ಸಹ ಹಿಂಸಾಚಾರವನ್ನ ನೆಚ್ಕೊಂಡಿಲ್ಲ. ಹೀಗಿದ್ದು ಪಾಕಿಸ್ತಾನ ಆಕೆಯ ಹೆಸರನ್ನ ಕೇಳಿದ್ರೆ ನಿದ್ರೆಯಲ್ಲೂ ಬೆಚ್ಚಿ ಬೀಳುತ್ತೆ. ಇವರ ಹೋರಾಟದ ಮುಂದೆ ಪಾಕಿಸ್ತಾನದ ವಿರುದ್ಧ ಬಲೂಚ್ ಸೇನೆಯ ದಾಳಿಗಳು ಸಹ ಚಿಕ್ಕದಾಗಿ ಕಾಣ್ತವೆ. ಅಂದಹಾಗೆ ಅವರು ಬೇರೆ ಯಾರೂ ಅಲ್ಲ, mahrang baloch. ಭಾರತದೊಂದಿಗಿನ ಮಿಲಿಟರಿ ಸಂಘರ್ಷದಲ್ಲಿ ಪಾಕಿಸ್ತಾನ ಬರೀ ಅವಮಾನ ಎದುರಿಸಿತು. ಇದರ ಬೆನ್ನಲ್ಲೇ mahrang baloch ಅವರ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಲಾಗ್ತಿದೆ. ಅವರ ಭಾಷಣಗಳ ಸ್ವರ ಎಷ್ಟು ಉರಿಯತ್ತಂದ್ರೆ ಎಲ್ಲರೂ ಸಹ ಆಕೆಯ ಮಾತುಗಳನ್ನ ಕೇಳಲು ಆರಂಭಿಸಿದ್ದಾರೆ. ಯಾರು mahrang baloch? Mahrang Baloch Baloch Yakjehti ಸಮಿತಿಯ ಲೀಡರ್, ಮೇಲಾಗಿ ಮಾನವ ಹಕ್ಕುಗಳ ಹೋರಾಟಗಾರ್ತಿ ಮತ್ತು ವಕೀಲೆ. ಪಾಕಿಸ್ತಾನ ಸರ್ಕಾರ ಮತ್ತು ಸೇನೆಯು balochistan ದ ಮೇಲೆ ನಡೆಸ್ತಾ ಇರೋ ದಬ್ಬಾಳಿಕೆ ವಿರುದ್ಧ ಧ್ವನಿ ಎತ್ತುತ್ತಿದ್ದಾರೆ. ಪಾಕ್ ಸರ್ಕಾರದ ವಿರುದ್ಧ ನಿರಂತರವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ. mahrang baloch balochistan ದ ಮುಸ್ಲಿಂ ಕುಟುಂಬದಲ್ಲಿ ಜನಿಸಿದ್ರು. ಮಹರಾಂಗ್ ತಂದೆ ತಾಯಿಗೆ 5 ಹೆಣ್ಮಕ್ಳು, ಓರ್ವ ಸಹೋದರ. ಮಹರಾಂಗ್ ತಂದೆಯ ಹೆಸರು ಅಬ್ದುಲ್ ಗಫರ್ ಬಲೂಚ್. ಇವರು ಓರ್ವ ಕಾರ್ಮಿಕ ಹಾಗೂ ರಾಜಕೀಯ ಕಾರ್ಯಕರ್ತರಾಗಿದ್ದರು. 2009ರಲ್ಲಿ ಮಹರಾಂಗ್ಗೆ 16 ವರ್ಷವಿದ್ದಾಗ ಅಬ್ದುಲ್ ಗಫರ್ ಅವರನ್ನ ಪಾಕಿಸ್ತಾನಿ ಸೇನೆ ಕರಾಚಿಯಲ್ಲಿ ಅಪಹರಿಸಿತ್ತು. 2011ರಲ್ಲಿ ಬರ್ಬರವಾಗಿ ಕೊಲೆ ಮಾಡಿ ಬಿಸಾಡಿತ್ತು. ಅವರ ಮೃತದೇಹದ ಮೇಲೆ ಪಾಕಿಸ್ತಾನಿ ಸೇನೆಯ ಕ್ರೌರ್ಯ ಮತ್ತು ಅನಾಗರಿಕತೆಯ ಗುರುತುಗಳಿದ್ವು.
ತಂದೆಯ ದೇಹ ನೋಡಿದ ಸ್ಥಳದಲ್ಲೇ mahrang ಪಾಕಿಸ್ತಾನ ಸರ್ಕಾರದ ವಿರುದ್ಧ ಪ್ರತಿಜ್ಞೆ ಮಾಡ್ತಾರೆ. ಅಲ್ಲಿಂದಲೇ ಸರ್ಕಾರದ ವಿರುದ್ಧ ರಣಕಹಳೆ ಮೊಳಗಿಸ್ತಾರೆ. ತಂದೆಯ ಹತ್ಯೆಯ ನಂತರ ಮಹರಾಂಗ್ಗೆ ಇದ್ದ ಏಕೈಕ ಸಹೋದರನನ್ನ 2017ರಲ್ಲಿ ಪಾಕ್ ಸೇನೆ ಅಪಹರಿಸುತ್ತೆ. ಮತ್ತೆ mahrang ದೊಡ್ಡ ಹೋರಾಟ ನಡೆಸ್ತಾರೆ. ಈ ಹೋರಾಟ ಎಷ್ಟು ತೀವ್ರವಾಗಿತ್ತು ಅಂದ್ರೆ ಪಾಕಿಸ್ತಾನಿ ಸೇನೆ ಮತ್ತು ಸರ್ಕಾರ ಈಕೆಯ ಪ್ರತಿಭಟನೆಗೆ ಮಂಡಿಯೂರ್ತು. ಸತತ 3 ತಿಂಗಳ ಕಾಲ ನಡೆದ ಆಂದೋಲನಕ್ಕೆ ಬೆಚ್ಚಿ ಬಿದ್ದ ಪಾಕಿಸ್ತಾನ ಸರ್ಕಾರ mahrang ಸಹೋದರನ ಬಿಡುಗಡೆ ಮಾಡ್ತು. ಅಷ್ಟಕ್ಕೂ mahrang ತಮ್ಮ ಹೋರಾಟವನ್ನ ನಿಲ್ಲಿಸಲಿಲ್ಲ. balochistan ದಲ್ಲಿ ಯುವಕರು ಮತ್ತು ಮಹಿಳೆಯರ ಮೇಲಿನ ಅನುಮಾನಾಸ್ಪದ ಕಣ್ಮರೆಗಳು ಮತ್ತು ದೌರ್ಜನ್ಯಗಳ ವಿರುದ್ಧ ಧ್ವನಿಯಾಗಿ ನಿಂತಿದ್ದಾರೆ. mahrang ಅವರ ಒಂದು ಕರೆ ಇವತ್ತು ಸಾವಿರಾರು ಮಂದಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಲು ಸಿದ್ಧರಾಗ್ತಾರೆ. ಇದೇ ಕಾರಣಕ್ಕೆ ಪಾಕಿಸ್ತಾನ mahrang ಹೆಸರು ಕೇಳಿದ್ರೆ ಥರ ಥರ ನಡುಗುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ನೀವೇನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.